ನ್ಯೂಸ್ ಕಾರ್ಕಳದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು ವೀಕ್ಷಕರೇ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶ ಇಂದು ಪ್ರಕಟಗೊಂಡಿದ್ದು ರಾಜ್ಯಕ್ಕೆ ಮೂರನೇ ಸ್ಥಾನ ಪಡೆದ ವಿದ್ಯಾರ್ಥಿನಿ ಕಾರ್ಕಳ ತಾಲೂಕಿನ ಜ್ಞಾನಸುದ್ಧದ ವಿದ್ಯಾರ್ಥಿನಿ ಸಹನಾ ಎಂಬುದು ಸಮಸ್ತ ಕಾರ್ಕಳದ ಜನತೆಗೆ ಹೆಮ್ಮೆ ತರುವಂಥದ್ದು ವೀಕ್ಷಕರೇ ಇದೀಗ ಸಹನಾ ನಮ್ಮ ಜೊತೆ ಇದ್ದಾರೆ ಬನ್ನಿ ಅವರೊಂದಿಗೆ ಮಾತಾಡೋಣ ನಮಸ್ತೆ ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್ಸ್ ಓಕೆ ಸ್ಟೇಟ್ಗೆ ತರ್ಡ್ ಪ್ಲೇಸ್ ಬಂದಿದೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಯಾವ ರೀತಿ ಇತ್ತು ಫಸ್ಟ್ ಕೇಳಿದಾಗ ಅಂದರೆ ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಜಾಸ್ತಿ ಇತ್ತು ಹಾಗೆ ಸ್ವಲ್ಪ ಬೇಜಾರಾಯಿತು ಮತ್ತೆ ಓಕೆ ಜಾಸ್ತಿ ಇತ್ತು ಎಷ್ಟಿತ್ತು ಎಕ್ಸ್ಪೆಕ್ಟೇಷನ್ ಸಿಕ್ಸ್ ಟ್ವೆಂಟಿ ಫೋರ್ ಅಂತ ಇದ್ದೆ ಮತ್ತು ಅದ್ಯಾಕೆ ಸಿಕ್ಸ್ ಟ್ವೆಂಟಿ ಫೋರ್ ಒನ್ ಒನ್ ಮಾರ್ಕ್ ಹೋಗಿದ್ದು ಗೊತ್ತಿತ್ತು ನನಗೆ ಫಸ್ಟಿಗೆ ಯಾವುದ್ರಲ್ಲಿ ಅಂತ ಸೈನ್ಸ್ ಸೈನ್ಸಲ್ಲಿ ಓಕೆ ನೀವು ರಿಸಲ್ಟ್ ಬರುವಾಗ ಎಲ್ಲಿದ್ದೀರಿ ಮನೆಯಲ್ಲಿದ್ದರಾ ಅಥವಾ ಸ್ಕೂಲಲ್ಲಿದ್ರಾ ಇಲ್ಲೇ ಸ್ಕೂಲಲ್ಲಿದ್ವಿ ಓಕೆ ನಿಮಗೆ ಸಿಕ್ಸ್ ಟ್ವೆಂಟಿ ಫೋರ್ ಅಂತ ಇತ್ತು ಟೀಚರ್ಸ್ ಎಲ್ಲ ಏನು ಹೇಳ್ತಿದ್ರು ಟೀಚರ್ಸ್ ಎಲ್ಲ ಫಸ್ಟ್ ಸಿಕ್ಸ್ ಟ್ವೆಂಟಿ ಫೈವ್ಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ರು ಅಂದರೆ ಎಲ್ಲ ಎನ್ಕರೇಜ್ಮೆಂಟ್ ಎಲ್ಲ ಅಷ್ಟು ಕೊಟ್ಟಿದ್ರು ಓಕೆ ನೀವು ಹೇಳಿದೆ ಎನ್ ಎನ್ಕರೇಜ್ಮೆಂಟ್ ಕೊಟ್ರಂತ ಬಟ್ ಆದರೂ ನಾನು ಕ್ವಶನ್ ಕೇಳ್ತೇನೆ ನಿಮ್ಮ ಈ ಸಾಧನೆಯ ಹಿಂದಿನ ಶಕ್ತಿ ಏನು ಪ್ರೇರಣೆ ಏನು ಇಲ್ಲಿ ನಮಗೆ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ ಹೇಳ್ತಿದ್ರು ಫುಲ್ ಮಾರ್ಕ್ಸ್ ತೆಗಿಬೇಕು ಅಂದರೆ ಅಂದರೆ ನಿಮಗೆ ಆಗ್ತದೆ ಅಂತ ಹೇಳ್ತಿದ್ರು ಮತ್ತೆ ಅಪ್ಪ ಅಮ್ಮ ಎಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ರು ನಿಮ್ಮ ಸ್ಟಡಿ ಅವರ್ ಹೇಗಿತ್ತು ಸಂಜೆ ಸ್ಕೂಲಿಂದ ಮೇಲೆ ಓದ್ತಿದ್ದೆ ಆಮೇಲೆ ಬೆಳಿಗ್ಗೆ ಎದ್ದು ಓದ್ತಿದ್ದೆ ಅಪ್ ಆ್ಯಂಡ್ ಡೌನ್ ನೀವು ಹಿರ್ಗಾನ ಗ್ರಾಮದವರು ಸೊ ಅಪ್ ಆ್ಯಂಡ್ ಡೌನ್ ಆಗಿರುವಾಗ ನಿಮ್ಮ ಪೇರೆಂಟ್ಸ್ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ರು ಪೇರೆಂಟ್ಸ್ ಅಂದರೆ ನನಗೆ ಬೇಕಾದ ಸ್ಟಡಿ ಮೆಟೀರಿಯಲ್ಸ್ ಎಲ್ಲ ತಂದು ಕೊಡ್ತಿದ್ರು ಯಾವುದೆಲ್ಲ ಹೇಳ್ತೇನೆ ಎಲ್ಲ ತಂದು ಕೊಡ್ತಿದ್ರು ಮತ್ತು ನನ್ನ ಜೊತೆ ಕುತ್ಕೊಳ್ತಿದ್ರು ಸ್ವಲ್ಪ ಟೈಮ್ ಅಂದರೆ ಡೈಲಿ ಲೈಕ್ ಫೈವ್ ಟು ಟೆನ್ ಮಿನಿಟ್ಸ್ ಒಟ್ಟಿಗೆ ಕೂತ್ಕೊಳ್ತಿದ್ರು ಮತ್ತು ಕೇಳ್ತಿದ್ರು ಎಷ್ಟು ಮಾರ್ಕ್ ಬಂದಿದೆ ಅದೆಲ್ಲ ಟ್ರ್ಯಾಕ್ ಮಾಡ್ತಿದ್ರು ಓಕೆ ಎಸ್ ಎಸ್ ಎಲ್ ಸಿ ಆಯಿತು ಮುಂದೇನು ಇನ್ನು ಇಲ್ಲಿ ನ್ಯಾನಸದಲ್ಲಿ ಪಿ ಯು ಸಿ ಕಂಟಿನ್ಯೂ ಮಾಡ್ತೀನಿ ಓಕೆ ಯಾವ ಕಾಂಬಿನೇಷನ್ ಪಿ ಸಿ ಎಮ್ ಸಿ ಪಿ ಸಿ ಎಮ್ ಸಿ ಅಲ್ಲಿ ಟೋಟಲಿ ಜ್ಞಾನಸುಧದ ಬಗ್ಗೆ ಏನು ಹೇಳ್ತೀರಾ ನನಗೆ ಇಲ್ಲಿ ನಾನು ಏಯ್ಟಿಗೆ ಜಾಯ್ನ್ ಆದೆ ತುಂಬ ಖುಷಿ ಆಯಿತು ಇಲ್ಲಿ ಇಲ್ಲಿನ ಸಪೋರ್ಟ್ ಅಂದರೆ ನಮಗೆ ಫುಲ್ ಫುಲ್ ಅಂದರೆ ಪ್ರೆಸಿಡೆಂಟ್ ಸಿ ಯು ಸರ್ ಮತ್ತು ಇಲ್ಲಿನ ಮ್ಯಾನೇಜ್ಮೆಂಟ್ ಆಗಲಿ ಟೀಚರ್ಸ್ ಎಲ್ಲ ಸಹ ಸಪೋರ್ಟ್ ಮಾಡ್ತಾರೆ ಜೊತೆಗೆ ಪಿ ಯು ಸರ್ ಸ್ಟಾಫ್ಸ್ ಎಲ್ಲ ಇದ್ದಾರೆ ಅವರೆಲ್ಲ ಹೇಳಿಕೊಡ್ತಿದ್ರು ಓಕೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದರೆ ಜ್ಞಾನಸುದಕ್ಕೆ ಜಾಯಿನ್ ಆಗುವಾಗ ಏಯ್ತಿಗೆ ಜಾಯ್ನ್ ಆದರೆ ಜಾಯ್ನ್ ಆಗುವಾಗ ಟೆಂತಿನ ರಿಸಲ್ಟ್ನ ಗೋಲ್ ಹೀಗೆ ಇತ್ತ ಇಲ್ಲ ಫಸ್ಟಿಗೆ ಬರುವಾಗ ನೈಂಟಿ ಪರ್ಸೆಂಟ್ಗೆ ತೆಗೋ ತೆಗಿಬೇಕಂತ ಇತ್ತು ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಇನ್ನು ತೆಗಿಬೋದು ಸ್ವಲ್ಪ ಓದಿದ್ರೆ ಅಂತ ಎನಿವೇಸ್ ಥ್ಯಾಂಕ್ ಯು ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್ ಇದೀಗ ನಮ್ಮ ಜೊತೆ ಅಜಕರು ಪದ್ಮಗೋಪಾಲ್ ಎಜುಕೇಷನ್ ಟ್ರಸ್ಟ್ ನ ಅಧ್ಯಕ್ಷರಾದಂತಹ ಡಾಕ್ಟರ್ ಸುಧಾಕರ್ ಶೆಟ್ಟಿ ಅವರಿದ್ದಾರೆ ನಮಸ್ತೆ ಸರ್ ಸರ್ ಇವತ್ತು ಎಸ್ ಎಸ್ ಎಲ್ ಸಿ ರಿಸಲ್ಟ್ ಬಂದಿದೆ ಕಳೆದ ಬಾರಿ ನಮ್ಮ ಉಡುಪಿ ಜಿಲ್ಲೆ ಹದಿನೆಂಟನೇ ಸ್ಥಾನದಲ್ಲಿತ್ತು ರಾಜ್ಯದಲ್ಲಿ ಈ ಬಾರಿ ಮೊದಲ ಸ್ಥಾನವನ್ನು ಪಡ್ಕೊಂಡಿದೆ ಈ ಬಗ್ಗೆ ಏನು ಹೇಳ್ತೀರಾ ಸರ್ ಇದು ಜಿಲ್ಲಾಡಳಿತ ಮತ್ತು ನಮ್ಮ ಡಿ ಡಿ ಪಿ ಐ ಮತ್ತು ನಮ್ಮ ಎಲ್ಲ ಶಿಕ್ಷಕ ವೃಂದ ಉಡುಪಿ ಜಿಲ್ಲೆದು ಈ ಸಲ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಎಲ್ಲೆಲ್ಲಿ ನ್ಯೂನತೆ ಇದೆ ಅದನ್ನು ಮನಸ್ಸಿಗೆ ತಕ್ಕೊಂಡು ತುಂಬ ಫಸ್ಟ್ ಪ್ಲೇಸ್ ಬರಲೇಬೇಕು ಅನ್ನುವಂಥ ಒಂದು ಪ್ರಯತ್ನ ಮೊದಲಿಂದಲೂ ಇತ್ತು ಆದ್ದರಿಂದ ಹದಿನೆಂಟನೇ ಪ್ಲಾ ಪ್ಲೇಸಿಂದ ಒಂದನೇ ಪ್ಲೇಸಿಗೆ ಭಾಳ ದೊಡ್ಡ ಜಂಪ್ ಸಿಕ್ಕಿದೆ ಹೌದು ಓಕೆ ಬಹಳ ದೊಡ್ಡ ಜಂಪ್ ಅಂತ ಹೇಳಿದ್ರಿ ಇದರ ಜೊತೆ ಈ ಕೃಷಿಯ ಜೊತೆಗೆ ಸ್ಟೇಟ್ ಥರ್ಡ್ ತರ್ಡ್ ಪ್ಲೇಸ್ ಆರ್ನೂರ ಇಪ್ಪತ್ತ್ ಮೂರು ಪಡೆದ ವಿದ್ಯಾರ್ಥಿಗಳು ಹದಿನಾಲ್ಕು ಇದ್ದಾರೆ ಅವರಲ್ಲಿ ಓರ್ವ ವಿದ್ಯಾರ್ಥಿನಿ ತಮ್ಮ ಜ್ಞಾನಸದ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿನಿ ಈ ಬಗ್ಗೆ ಏನು ಹೇಳ್ತೀರಿ ಆಲ್ ಕ್ರೆಡಿಟ್ ಗೋಸ್ ಟು ದ ಟೀಚರ್ಸ್ ಪ್ರಾಂಶುಪಾಲರು ಮತ್ತು ಎಲ್ಲ ವಿದ್ಯಾರ್ಥಿ ವೃಂದ ಮತ್ತು ಅಧ್ಯಾಪಕ ವೃಂದ ಮತ್ತು ನಮ್ಮ ಇಡೀ ಕ್ಯಾಂಪಸ್ನ ಸಿ ಇ ಒ ಮತ್ತು ಟೀಮ್ ಅವರಿಗೆ ಈ ಕೀರ್ತಿ ಸಲ್ತದೆ ಮಕ್ಕಳು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ನಮಗೂ ಹೆಮ್ಮೆ ಎಂಟು ಪಾಯಿಂಟ್ ಆರು ಒಂಬತ್ತು ಎಂಟು ಲಕ್ಷ ಅರವತ್ತೊಂಬತ್ತು ಸಾವಿರ ಜನ ವಿದ್ಯಾರ್ಥಿಗಳಲ್ಲಿ ಕೇವಲ ಹದಿನಾಲ್ಕು ಮಂದಿ ಮಾತ್ರ ಆರುನೂರ ಇಪ್ಪತ್ತ್ಮೂರು ತಗೊಂಡಿದ್ದಾರೆ ಅದರಲ್ಲಿ ನಮ್ಮ ಸಹನಾ ಒಬ್ಬಳು ಅಂತ ಹೇಳುವಾಗ ನಮಗೆಲ್ಲ ಹೆಮ್ಮೆ ಆಗ್ತದೆ ಜೊತೆಯಲ್ಲಿ ಸಿಕ್ಸ್ ಟ್ವೆಂಟಿ ಟು ಇಡೀ ಸ್ಟೇಟ್ನಲ್ಲಿ ಟ್ವೆಂಟಿ ಒನ್ ಬಂದಿದೆ ಅಂತ ನನಗೆ ಮಾಹಿತಿ ಇರುವುದು ಅದು ಕೂಡ ಭಾಳ ಹೆಮ್ಮೆ ಆಗ್ತದೆ ಶೋಧನ್ ನಮ್ಮದು ಆ ಜಾಗವನ್ನು ತಗೊಂಡಿದ್ದಾನೆ ಹಾಗೆ ಸಿಕ್ಸ್ ಟ್ವೆಂಟಿ ಒನ್ ಇದೆ ಸಿಕ್ಸ್ ಟ್ವೆಂಟಿ ಇದೆ ಮಕ್ಕಳು ಭಾಳ ಸಾಧನೆ ಮಾಡಿದ್ದಾರೆ ಇದರಲ್ಲಿ ಏನು ಪ್ರತಿಬಿಂಬಿಸ್ತದೆ ಅಂತ ಹೇಳಿದರೆ ಟೀಚರ್ಸ್ ಮತ್ತು ಮಕ್ಕಳು ಒಟ್ಟಿಗೆ ಕೆಲಸ ಮಾಡಿದ್ದಾರೆ ಅನ್ನೋದು ಪ್ರತಿಬಿಂಬಿಸ್ತದೆ ಇದರಲ್ಲಿ ನಮ್ಮದೇನಿಲ್ಲ ಟೀಚರ್ಸ್ ಇವತ್ತು ಎಂಜಾಯ್ ಮಾಡ್ತಾ ಇದ್ದಾರೆ ಅವರ ತಂದೆ ತಾಯಿನೂ ಎಂಜಾಯ್ ಮಾಡ್ತಾ ಇದ್ದಾರೆ ಉದಾಹರಣೆಗೆ ಸಹ ನನ್ನ ತಂದೆ ಒಂದು ಕಾಲೇಜಿನಲ್ಲಿ ಅಟೆಂಡರ್ ಆಗಿದ್ದಾರೆ ಮತ್ತೊಬ್ಬರು ಕೋರ್ಟ್ನಲ್ಲಿ ಒಂದು ಸಹಾಯಕ ಹುದ್ದೆಯಲ್ಲಿ ಇದ್ದಾರೆ ಬಹಳ ಕಷ್ಟದ ಒಂದು ಪರಿಸ್ಥಿತಿಯಲ್ಲಿರುವ ಪೇರೆಂಟ್ಸ್ನ ಮಕ್ಕಳು ಈ ರೀತಿಯ ಸಾಧನೆ ಮಾಡಿದಾಗ ಪಪ್ಪ ಅಮ್ಮನಿಗೆ ಅದಕ್ಕಿಂತ ದೊಡ್ಡ ಸುಖ ಇಲ್ಲ ಓಕೆ ಸರ್ ಇಬ್ಬರು ವಿದ್ಯಾರ್ಥಿಗಳು ನಿಮ್ಮ ಹತ್ತಿರನೇ ಇದ್ದಾರೆ ಅವರಿಗೆ ಏನು ಹೇಳ್ತೀರಿ ಈ ಸಂದರ್ಭ ಅವ್ರಿಗೆ ಏನು ನೀವು ನಮಗೆ ಸುಖ ಕೊಟ್ಟಿದ್ದೀರಿ ಇಂಥದ್ದು ಅಂತ ಹೇಳುವುದು ಅಷ್ಟೇ ಮುಂದೆ ಕೂಡ ಇಂಥ ಸುಖ ನಿಮ್ಮ ಪೇರೆಂಟ್ಸಿಗೆ ಕೊಡಿ ಸಮಾಜದಲ್ಲಿ ಎತ್ತರಕ್ಕೆ ಬೆಳೀರಿ ನಿಮ್ಮ ಈ ಮಾರ್ಕ್ಸ್ ನಿಮ್ಗೊಂದು ಹೋಗಲಿಕ್ಕೆ ಒಂದು ದಾರಿದೀಪ ಈ ಈ ದಾರಿದೀಪದೊಟ್ಟಿಗೆ ನೀವು ಸಾಗಿ ಬಹಳ ದೊಡ್ಡ ಸಾಧನೆ ಮಾಡಿ ದೊಡ್ಡ ವಿಜ್ಞಾನಿಯಾಗಿ ಒಂದು ಮನುಕುಲಕ್ಕೆ ಸಹಕಾರಿಯಾಗುವಂತಹ ಸಂಶೋಧನೆಯಷ್ಟು ಎತ್ತರಕ್ಕೆ ಏರಿ ಅಂತ ನಾವು ಸಂಸ್ಥೆಯ ಪರವಾಗಿ ಮತ್ತು ಎಲ್ಲ ಟೀಚರ್ಸ್ನ ಪರವಾಗಿ ಅವರಿಗೆ ಶುಭ ಹಾರೈಸ್ತೇವೆ ಓಕೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ವೀಕ್ಷಕರೇ ಇದೀಗ ನಮ್ಮ ಜೊತೆ ಸಹನಾ ಅವರ ತಂದೆಯಾಗಿರುವಂಥ ಶಂಕರ್ ಹಾಗೂ ತಾಯಿ ಪ್ರಭಾಕುಮಾರಿ ಅವರಿದ್ದಾರೆ ಸಾಧನೆಯ ಬಗ್ಗೆ ಏನು ಹೇಳ್ತೀರಿ ನಮಗೆ ಖುಷಿಯಾಗಿದೆ ಮೇಡಮ್ ದಿನ ಚೆನ್ನಾಗಿ ಓದ್ತಾ ಇನ್ನು ಮುಂದೆನೇ ಹೀಗೆ ಚೆನ್ನಾಗಿ ಓದಬೇಕು ಆ ಮಗಳು ಹೇಳಿದ್ಲು ಆರುನೂರ ಇಪ್ಪತ್ತ್ನಾಲ್ಕು ಎಕ್ಸ್ಪೆಕ್ಟೇಷನ್ ಇತ್ತಂತ ನೀವು ಏನು ಬಯಸಿದ್ರಿ ನಾವು ಆರುನೂರ ಇಪ್ಪತ್ತೈದಕ್ಕೆ ಇಡು ಮತ್ತು ಉಳ್ದದ್ದು ದೇವ್ರಿಗೆ ಬಿಟ್ಟದ್ದು ಅಂತ ಹೇಳಿದ್ವಿ ಆರ್ನೂರ ಇಪ್ಪತ್ತ್ಮೂರು ಬಂತು ಆಯಿತು ಖುಷಿಯಾಗಿ ಸರ್ ನೀವೇನು ಹೇಳ್ತೀರಾ ಸರ್ ಶಾಲೆ ಶಿಕ್ಷಕರೆಲ್ಲ ಒಳ್ಳೆ ರೀತಿಯಲ್ಲಿ ಹೆಲ್ಪ್ ಮಾಡಿದ್ದಾರೆ ಅವರಿಗೆ ಹೆಚ್ಚಾಗಿ ಉಷಾ ಮೇಡಮ್ ಅದೇ ಅವರ ಕರೆಸ್ಪಾಂಡೆಂಟು ಟೀಚರ್ಸ್ನವರೆಲ್ಲ ಎಫರ್ಟ್ ಅಲ್ಲ ಅವರ ಪ್ರಯತ್ನದಿಂದಲೇ ಇದು ನಾವೆಲ್ಲ ಕೋಚಿಂಗ್ ಏನೂ ಕಲಿಸಲಿಲ್ಲ ಎಲ್ಲ ಟೀಚ್ ಏನು ಡೌಟ್ ಇದ್ರು ಇಲ್ಲಿ ಟೀಚರ್ಸ್ ಹತ್ರವೇ ಎಲ್ಲ ಕೇಳಿ ರೆಡಿ ಮಾಡ್ಕೊಳ್ತಿದ್ರು ಓಕೆ ಮನೆಯಲ್ಲಿ ಮಗಳ ಸ್ಟಡಿ ಅವರ್ಸ್ ಹೇಗಿತ್ತು ಯಾವ ರೀತಿ ಎಲ್ಲ ಮಾಡ್ತಿದ್ರು ಅಂದರೆ ಮನಸ್ಸಿಟ್ಟು ಓದ್ತಾ ಇದ್ರು ಮನಸ್ಸಿಲ್ಲದಿದ್ದರೆ ಅಲ್ಲೇ ಬಿಟ್ಟು ಬೇರೆ ಏನಾದರೂ ಗಾರ್ಡನಿಂಗ್ ಅಥವಾ ಮನೆ ಕೆಲಸ ಏನಾದರೂ ಸ್ವಲ್ಪ ಅದರ ಬಗ್ಗೆ ಇಂಟ್ರೆಸ್ಟ್ ಮಾಡ್ತಿದ್ರು ಡ್ರಾಯಿಂಗ್ಸ್ ಎಲ್ಲ ಮಾಡ್ತಿದ್ಲು ಓದುವಾಗ ಮಾತ್ರ ತುಂಬ ಕಾನ್ಸಂಟ್ರೇಷನ್ ಇಟ್ಟೆ ಮ ಓದ್ತಿದ್ಲು ಮತ್ತು ಓದಿದ್ದನ್ನು ಅರ್ಥ ಮಾಡಿಕೊಂಡು ಓದ್ತಿದ್ಲು ನೆನಪಿಟ್ಕೊಳ್ಳಿಕ್ಕೆ ಸುಲಭ ಆಗ್ತದೆ ನಾನು ಓದಿದ್ದನ್ನು ಚೆನ್ನಾಗಿ ಓದ್ತೇನೆ ಅಂತ ನೆನಪಿಟ್ಕೊಂಡು ಓದ್ತಾ ಇದ್ಲು ಓಕೆ ಓಕೆ ಥ್ಯಾಂಕ್ ಯು ನೋಡಿದ್ರಲ್ಲ ವೀಕ್ಷಕರೇ ರಾಜ್ಯಕ್ಕೆ ಮೂರನೇ ಸ್ಥಾನ ಪಡೆದಿರುವಂತಹ ಕಾರ್ಕಳದ ವಿದ್ಯಾರ್ಥಿನಿ ಸಹನಾ ತಮ್ಮ ಸಾಧನೆಯ ಬಗ್ಗೆ ಯಾವ ರೀತಿಯ ಹರ್ಷವನ್ನು ವ್ಯಕ್ತಪಡಿಸಿದ್ರು ವಿದ್ಯಾರ್ಥಿನಿಯ ಸಾಧನೆಯ ಬಗ್ಗೆ ಸಂಸ್ಥೆಯ ಅಧ್ಯಕ್ಷರು ಶಿಕ್ಷಕರು ಯಾವ ರೀತಿಯ ಹರ್ಷವನ್ನು ವ್ಯಕ್ತಪಡಿಸಿದರು ಎಂಬುದನ್ನು ಇವಿಷ್ಟು ಈ ಸಂಚಿಕೆಯ ವಿಶೇಷತೆಯಾಗಿತ್ತು ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೇವೆ ಕ್ಯಾಮರಾ ಪರ್ಸನ್ ಸುಮಿತ್ ಕುಮಾರ್ ಜೊತೆ ನಳಿನಿಯ ಸುವರ್ಣ ನ್ಯೂಸ್ ಕಾರ್